ಸ್ನೇಹಿತರೆ ನಮಸ್ಕಾರ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ರ್ಯಾಪಿಡಾಗಿ ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಅತಿ ಹೆಚ್ಚು ನಿಮ್ಮ ಒಂದು ಆರೋಗ್ಯಕ್ಕೆ ದ್ರಾಕ್ಷಿ ಯಾವ ಥರ ಅಪಾಯಕಾರಿ ಅನ್ನೋದನ್ನು ನಾನು ಇವಾಗ ತಿಳಿಸ್ತೀನಿ. ಸೊ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ಕೊನೆ ತನಕ ನೋಡಿ. ಸ್ನೇಹಿತರೆ, ಅತಿಯಾದರೆ ಅಮೃತ ಸಹ ವಿಷ ಅಂತೆ. ಸೊ ಆರೋಗ್ಯ ಒಂದು ವೃದ್ಧಿಗೆ ಹಣ್ಣು ತರಕಾರಿಗಳನ್ನು ಸೇವಿಸಿ ಎನ್ನುವುದು ಸಾಮಾನ್ಯ ಸ್ನೇಹಿತರೆ. ಆದರೆ ಈ ಒಂದು ಹಣ್ಣುಗಳಿಂದಲೇ ನಿಮ್ಮ ಒಂದು ಆರೋಗ್ಯಕ್ಕೆ ದುಷ್ಪರಿಣಾಮಗಳು ಉಂಟು ಮಾಡುತ್ತಂದರೆ ಇದು ಸತ್ಯ ಸ್ನೇಹಿತರೆ. ಅತಿಯಾದರೆ ವಿಷವೂ ಸಹ ಅಮೃತ ಅಂತ ನಿಮಗೂ ಸಹ ಗೊತ್ತಿರೋ ಒಂದು ವಿಚಾರ ಸ್ನೇಹಿತರೆ. ಮಿತವಾಗಿ ಸೇವಿಸಿದರೆ ಅತಿಯಾದರೆ ಕೆಲವು ಗಂಭೀರ ಅಡ್ಡ ಪರಿಣಾಮಗಳನ್ನು ನೀವು ಎದುರಿಸಬೇಕಾಗುತ್ತೆ. ಎಲ್ಲರ ದೇಹದಲ್ಲೂ ಇಂತಹ ಒಂದು ನಕಾರಾತ್ಮಕ ಲಕ್ಷಣಗಳು ಕಂಡುಬರದಿದ್ದರೂ ಕೆಲವರಲ್ಲಿ ಅತಿಯಾಗಿ ದ್ರಾಕ್ಷಿ ಸೇವನೆಯಿಂದ ಹಲವು ಅನಾರೋಗ್ಯಕ ಒಂದು ಸಮಸ್ಯೆಗೆ ತುತ್ತಾಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮೊದಲನೇದಾಗಿ ಈ ಒಂದು ದ್ರಾಕ್ಷಿಯಿಂದ ಏನೇನು ಪರಿಣಾಮ ಬೀರುತ್ತಂದರೆ ಅಲರ್ಜಿ ಸ್ನೇಹಿತರೆ. ಹೌದು, ದ್ರಾಕ್ಷಿ ಒಂದು ನಿಯಮಿತ ಮತ್ತು ಮಿತವಾದ ಸೇವನೆಯನ್ನು ಕೆಟ್ಟದೇನಲ್ಲ ಮತ್ತು ಇದು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಸಹ ಒದಗಿಸುತ್ತೆ ಸ್ನೇಹಿತರೆ. ಆದರೆ ಕೆಲವರಿಗೆ ದ್ರಾಕ್ಷಿ ಸೇವನೆಯಿಂದ ಅಲರ್ಜಿ ಬರುತ್ತೆ ಮತ್ತು ಅವರು ದ್ರಾಕ್ಷಿಯಿಂದ ದೂರವಿರಬೇಕಾಗುತ್ತೆ ಸ್ನೇಹಿತರೆ. ಕೆಲವು ಜನರಲ್ಲಿ ದ್ರಾಕ್ಷಿಯನ್ನು ಮುಟ್ಟುವುದು ಸಹ ಅಲರ್ಜಿಯ ಒಂದು ಪ್ರಕ್ರಿಯೆಗಳನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಸೊ ಇನ್ನು ಸ್ನೇಹಿತರೆ, ಇದರಿಂದ ಸ್ನೇಹಿತರೆ ಇನ್ನು ಇದರಿಂದ ತೂಕ ಸಹ ಹೆಚ್ಚಾಗುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ದ್ರಾಕ್ಷಿಯನ್ನು ನಿಯಮಿತವಾಗಿ ಸೇವಿಸುವುದರಿಂದ ತೂಕ ಸಹ ಒಂದು ಬಹಳ ಪರಿಣಾಮಕಾರಿಯಾಗಿ ಆಗುತ್ತೆ ಸ್ನೇಹಿತರೆ. ಒಂದು ಕಪ್ ದ್ರಾಕ್ಷಿಯಲ್ಲಿ ಕೇವಲ ನೂರು ಕ್ಯಾಲೋರಿಗಳಿವೆ ಅಂದರೆ ನೀವು ಅವುಗಳನ್ನು ಕ್ಯಾಲೋರಿಗಳ ಬಗ್ಗೆ ಚಿಂತಿಸದರೆ ತಿನ್ನಬಹುದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನೆಕ್ಸ್ಟ್ ನೋಡೋದಾದರೆ ಅತಿಯಾಗಿ ಅತಿಯಾಗುವ ಒಂದು ಕಾರ್ಬೋಹೈಡ್ರೇಟ್ ಸ್ನೇಹಿತರೆ. ಹೌದು ಸ್ನೇಹಿತರೆ, ಹೆಚ್ಚು ದ್ರಾಕ್ಷಿಯನ್ನು ತಿನ್ನುವುದರಿಂದ ಕಾರ್ಬೋಹೈಡ್ರೇಟ್ ಓವರ್ಫ್ಲೋ ಕಾರಣವಾಗ್ಬೋದು ಸ್ನೇಹಿತರೆ. ಕಾರ್ಬೋಹೈಡ್ರೇಟ್ ಓವರ್ಲೋಡ್ ಎನ್ನುವುದು ನಮ್ಮ ದೇಹಕ್ಕೆ ಅಗತ್ಯಕ್ಕಿಂತ ಹೆಚ್ಚು ಕಾರ್ಬೋಹೈಡ್ರೇಟನ್ನು ನಮ್ಮ ಆಹಾರದಲ್ಲಿ ಪಡೆಯುವುದು ಸ್ನೇಹಿತರೆ. ಇದರಿಂದ ನೀವು ಟೈಪ್ ಟು ಮಧುಮೇಹಗಳು, ಉರಿಮೂತ ಮತ್ತು ಮುಂತಾದ ಒಂದು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಈ ದ್ರಾಕ್ಷಿ ತಿನ್ನುವುದರಿಂದ ಅತಿ ಹೆಚ್ಚಾಗಿ ನೀವು ಅಜೀರ್ಣಕ್ಕೆ ಒಂದು ತುತ್ತಾಗ್ಬೋದು. ಹೌದು ಸ್ನೇಹಿತರೆ, ಅತಿ ಹೆಚ್ಚು ತಿನ್ನುವುದರಿಂದ ನಿಮ್ಮ ಒಂದು ದೇಹದಲ್ಲಿ ಅಜೀರ್ಣ ಸಮಸ್ಯೆ ಆಗುತ್ತೆ. ಅಂದರೆ ಯಾವುದೇ ಒಂದು ಊಟ ಬೇಗನೆ ಜೀರ್ಣ ಆಗೋದಿಲ್ಲ, ಅದಕ್ಕೆ ನೀವು ಪರಿಣಾಮಗಳನ್ನು ಬೀರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ನೆಕ್ಸ್ಟ್ ನೋಡೋದಾದರೆ ವಾಕರಿಕೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅತಿ ಹೆಚ್ಚು ತಿನ್ನುವುದರಿಂದ ಸಹ ನಿಮ್ಮ ಒಂದು ದೇಹದಲ್ಲಿ ತುಂಬ ಬದಲಾವಣೆ ಆಗೋದ್ರಿಂದ ವಾಕರಿಕೆ ಬಂದಂತೆ ಸಹ ನೀವು ಅನುಭವಿಸು ಅನುಭವಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.